ಹೇಳ್ತಿದ್ದೀವಿ, ನೀವು ಲೋಕಾಯುಕ್ತ ತನಿಖೆ ಹಳ್ಳ ಹಿಡಿಯುತ್ತೆ, ಲೋಕಾಯುಕ್ತದಲ್ಲಿ ನಮಗೆ ನಂಬಿಕೆ ಹೊರಟೋಗಿದೆ. ಈಗೇನಿದ್ರು ಇ ಡಿ ಯಾಕೆ ಕೊಡ್ತಾ ಇದ್ದಾರೆ ಅಂದರೆ ಒಂದು ತನಿಖಾ ಸಂಸ್ಥೆ ಅದನ್ನು ಒಂದು ಉಲ್ಲೇಖ ಮಾಡಿದ್ದಾರೆ. ಈ ತನಿಖಾ ಸಂಸ್ಥೆ ಮಾಡ್ತಾ ಇರೋ ಕಾರಣಕ್ಕೆ ನಿಮಗೆ ನಾವೊಂದಷ್ಟು ಇನ್ಫಾರ್ಮೇಷನನ್ನು ಔಟ್ಪುಟ್ಟನ್ನು ಕೊಡ್ತಾ ಇದ್ದೀವಿ ನಿಮಗೆ, ನೀವು ಇದ್ರ ಮೇಲೆ ಕೋರ್ಟಿಗೆ ಸಲ್ಲಿಸಿ ಅಂತ ಹೇಳಿದ್ದಾರೆ. ನನಗನ್ಸುತ್ತೆ ಇ ಡಿ ಎಲ್ಲ ಆ್ಯಂಗಲಲ್ಲೂ ಮಾಡಾಗೋಗಿದೆ. ಈಗೇನಿದ್ರು ಒಬ್ಬೊಬ್ಬರನ್ನೇ ನೋಟಿಸ್ ಕೊಟ್ಟು ಕರೆಸಿ ಎನ್ಕ್ವೈರಿ ಮಾಡಿ ಒಟ್ಟಿಗೆ ಕೇಸ್ ಫಿಟ್ ಮಾಡುವಂಥ ಕೆಲಸಕ್ಕೆ ಕೈ ಹಾಕ್ತಾರೆ ಅಂತ ಅನ್ನಿಸ್ತಾ ಇದೆ. ಆದರೆ ನನಗೆ ಇ ಡಿ ಮೇಲೆ ಇನ್ನು ಎರಡು ವಿಷಯದಲ್ಲಿ ಕಳೆದ ಒಂದು ತಿಂಗಳಿಂದ ಹೇಳ್ತಾ ಇದ್ದೀನಿ, ಯಾಕೆ ನೀವಿನ್ನೂ ಭೈರತಿ ಸುರೇಶ ಕಚೇರಿಯನ್ನು ರೈಡ್ ಮಾಡಿಲ್ಲ, ಯಾಕೆ ಅಲ್ಲಿರುವ ಫೈಲ್ಗಳಿಗೆ ನೂರ ನಲವತ್ತು ಫೈಲ್ ಹೋಗಿದೆ ಅಂತೇಳಿ ಲೋಕಾಯುಕ್ತ ಟಿಪ್ಪಣಿ ಹಾಕಿದ್ದಾರೆ, ಆದರೆ ನೀವ್ಯಾಕೆ ಮುಟ್ಟಿಲ್ಲ? ನಿನ್ನೆ ಇ ಡಿ ವರದಿಯಲ್ಲೂ ಸಾವಿರದ ತೊಂಬತ್ತೈದು ಸೈಟ್ಗಳಿಗೆ ಸಂಬಂಧಪಟ್ಟಂಗೆ ಯಾವ ದಾಖಲೆಗಳು ಬೇನಾಮಿ ಹೆಸರಲ್ಲಾಗಿದೆ ಅಂತ ಹೇಳ್ತಾರೆ. ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ಆರೋಪಿಸಿರುವಂತೆ ಎಲ್ಲಾದರೂ ನಟೇಶು ಮತ್ತು ದಿನೇಶು ಅವರ ಕುಟುಂಬಸ್ಥರಿಗೆ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ವಕ್ರತುಂಡ ಗೃಹ ನಿರ್ಮಾಣ ಸಹಕಾರ ಸಂಘ ಅಂತ ಏನು ರೈಡ್ ಮಾಡಿದ್ರು, ಅದರಲ್ಲಿ ದಿನೇಶ್ ಅವರು ಅವರ ಕುಟುಂಬಸ್ಥರನ್ನು ಸದಸ್ಯರನ್ನಾಗಿ ಮಾಡಿದ್ದಾರೆ ಅನ್ನುವಂಥ ಗಂಭೀರವಾದ ಆರೋಪನೂ ಇದೆ. ಆದರೆ ನಮ್ಮ ಲೋಕಾಯುಕ್ತ ಇವತ್ತರೆಗೂ ವಕ್ರತುಂಡ ಆಫೀಸ್ಗೆ ಹೋಗಿಲ್ಲ, ಅವರನ್ನು ಕರೆಸಿಲ್ಲ, ಅವರು ಬರೀ ಕೋರ್ಟ್ ಏನು ಹೇಳಿದೆ ಅಟ್ ಮಾಡ್ತೀನಿ ಹೇಳ್ತಿದ್ದೀವಿ. ನೀವು ಲೋಕಾಯುಕ್ತ ತನಿಖೆ ಹಳ್ಳ ಹಿಡಿಯುತ್ತೆ, ಲೋಕಾಯುಕ್ತದಲ್ಲಿ ನಮಗೆ ನಂಬಿಕೆ ಹೊರಟೋಗಿದೆ. ಈಗೇನಿದ್ರು ಇ ಡಿ ಯಾಕೆ ಕೊಡ್ತಾ ಇದ್ದಾರೆ ಅಂದರೆ ಒಂದು ತನಿಖಾ ಸಂಸ್ಥೆ ಅದನ್ನು ಒಂದು ಉಲ್ಲೇಖ ಮಾಡಿದ್ದಾರೆ. ಈ ತನಿಖಾ ಸಂಸ್ಥೆ ಮಾಡ್ತಾ ಇರೋ ಕಾರಣಕ್ಕೆ ನಿಮಗೆ ನಾವೊಂದಷ್ಟು ಇನ್ಫಾರ್ಮೇಷನನ್ನು ಔಟ್ಪುಟ್ಟನ್ನು ಕೊಡ್ತಾ ಇದ್ದೀವಿ ನಿಮಗೆ, ನೀವು ಇದ್ರ ಮೇಲೆ ಕೋರ್ಟಿಗೆ ಸಲ್ಲಿಸಿ ಅಂತ ಹೇಳಿದ್ದಾರೆ. ನನಗನ್ಸುತ್ತೆ ಇ ಡಿ ಎಲ್ಲ ಆ್ಯಂಗಲಲ್ಲೂ ಮಾಡಾಗೋಗಿದೆ. ಈಗೇನಿದ್ರು ಒಬ್ಬೊಬ್ಬರನ್ನೇ ನೋಟಿಸ್ ಕೊಟ್ಟು ಕರೆಸಿ ಎನ್ಕ್ವೈರಿ ಮಾಡಿ ಒಟ್ಟಿಗೆ ಕೇಸ್ ಫಿಟ್ ಮಾಡುವಂಥ ಕೆಲಸಕ್ಕೆ ಕೈ ಹಾಕ್ತಾರೆ ಅಂತ ಅನ್ನಿಸ್ತಾ ಇದೆ. ಆದರೆ ನನಗೆ ಇ ಡಿ ಮೇಲೆ ಇನ್ನು ಎರಡು ವಿಷಯದಲ್ಲಿ ಕಳೆದ ಒಂದು ತಿಂಗಳಿಂದ ಹೇಳ್ತಾ ಇದ್ದೀನಿ, ಯಾಕೆ ನೀವಿನ್ನೂ ಭೈರತಿ ಸುರೇಶ ಕಚೇರಿಯನ್ನು ರೈಡ್ ಮಾಡಿಲ್ಲ, ಯಾಕೆ ಅಲ್ಲಿರುವ ಫೈಲ್ಗಳಿಗೆ ನೂರ ನಲವತ್ತು ಫೈಲ್ ಹೋಗಿದೆ ಅಂತೇಳಿ ಲೋಕಾಯುಕ್ತ ಟಿಪ್ಪಣಿ ಹಾಕಿದ್ದಾರೆ, ಆದರೆ ನೀವ್ಯಾಕೆ ಮುಟ್ಟಿಲ್ಲ? ನಿನ್ನೆ ಇ ಡಿ ವರದಿಯಲ್ಲೂ ಸಾವಿರದ ತೊಂಬತ್ತೈದು ಸೈಟ್ಗಳಿಗೆ ಸಂಬಂಧಪಟ್ಟಂಗೆ ಯಾವ ದಾಖಲೆಗಳು ಬೇನಾಮಿ ಹೆಸರಲ್ಲಾಗಿದೆ ಅಂತ ಹೇಳ್ತಾರೆ. ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ಆರೋಪಿಸಿರುವಂತೆ ಎಲ್ಲಾದರೂ ನಟೇಶು ಮತ್ತು ದಿನೇಶು ಅವರ ಕುಟುಂಬಸ್ಥರಿಗೆ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ವಕ್ರತುಂಡ ಗೃಹ ನಿರ್ಮಾಣ ಸಹಕಾರ ಸಂಘ ಅಂತ ಏನು ರೈಡ್ ಮಾಡಿದ್ರು, ಅದರಲ್ಲಿ ದಿನೇಶ್ ಅವರು ಅವರ ಕುಟುಂಬಸ್ಥರನ್ನು ಸದಸ್ಯರನ್ನಾಗಿ ಮಾಡಿದ್ದಾರೆ ಅನ್ನುವಂಥ ಗಂಭೀರವಾದ ಆರೋಪನೂ ಇದೆ. ಆದರೆ ನಮ್ಮ ಲೋಕಾಯುಕ್ತ ಇವತ್ತರೆಗೂ ವಕ್ರತುಂಡ ಆಫೀಸ್ಗೆ ಹೋಗಿಲ್ಲ, ಅವರನ್ನು ಕರೆಸಿಲ್ಲ, ಅವರು ಬರೀ ಕೋರ್ಟ್ ಏನು ಹೇಳಿದೆ ಅಟ್ ಮಾಡ್ತೀನಿ.